ಆತ್ಮೀಯರೇ, ನಾವು ಇವತ್ತಿನ ದಿವಸ ಚಾಮರಾಜನಗರದಲ್ಲಿದ್ದೇವೆ. ತುಂಬ ವಿಶೇಷವಾಗಿರ್ತಕ್ಕಂತಹ ವೀರಭದ್ರೇಶ್ವರ ಸ್ವಾಮಿಯ ಸನ್ನಿಧಾನ. ವೀರಭದ್ರ ಎಂದ ತಕ್ಷಣ ತಮಗೆಲ್ಲ ಗೊತ್ತು ವೀರಭದ್ರನ ಪ್ರಭಾವ ಏನು, ವೀರಭದ್ರನ ಮಹಿಮೆ ಏನು, ವೀರಭದ್ರನಿಗೆ ಯಾವ ರೀತಿಯಂತಹ ಪ್ರಭಾವಳಿ ಇದೆ ಹೇಳುವಂಥದ್ದೆಲ್ಲವೂ ಸಹಿತವಾಗಿ ತಮಗೆ ಗೊತ್ತೇ ಇದೆ. ಆದರೂ ಸಹಿತವಾಗಿ ಬೇರೆ ಬೇರೆ ಸ್ಥಳದಲ್ಲಿ ವೀರಭದ್ರ ದೇವಸ್ಥಾನ ಇದ್ದಾಗ ಒಂದೊಂದು ಮಹಿಮೆ ಇರ್ತದೆ. ಶಿವನ ಸಾನ್ನಿಧ್ಯ ಇದೆ ಅಂದರೆ ಅವನ ಗಣಗಳೆಲ್ಲವೂ ಸಹಿತವಾಗಿ ಇಲ್ಲೇ ಇದೆ ಅಂತ ಅರ್ಥ. ಹರ ಹರಗಣ ತುಂಬ ವಿಶೇಷವಾಗಿರ್ತಕ್ಕಂಥದ್ದು, ಹರನ ಗಣ ಹರಗಣವಾಗಿರ್ತಕ್ಕಂಥದ್ದು. ಆ ಗಣದಲ್ಲಿ ವಿಶೇಷವಾಗಿ ವೀರಭದ್ರ ದೇವರು ಒಬ್ಬರು. ವೀರಭದ್ರ ದೇವರು ಒಂದು ಕಾಲದಲ್ಲಿ ದಕ್ಷ ಪ್ರಜಾಪತಿಯ ಯಾಗವನ್ನ ನಿಲ್ಲಿಸಿದಂಥವನು. ಸಾಮಾನ್ಯನೇನಲ್ಲ ದಕ್ಷ ಪ್ರಜಾಪತಿ ಅಂದರೆ. ಬ್ರಹ್ಮನ ನಂತರದಲ್ಲಿ ತಾನೇ ತಾನಾಗಿ ಮೆರಿತಾ ಇದ್ದಂಥವನು ಪ್ರಜಾ ದಕ್ಷ ಪ್ರಜಾಪತಿ. ಆದರೆ ಇಲ್ಲಿ ದಾಕ್ಷಾಯಿಣಿ ಧಗಧಗಿಸಿ ಉರಿದು ಹೋದ್ಲು ಹೇಳುವಂತಹ ಸುದ್ದಿಯನ್ನು ಕೇಳಿದಂತಹ ಪರಮೇಶ್ವರ ಏನು ಮಾಡ್ದ? ಕೋಪಾವಿಷ್ಟನಾದ, ಕ್ರೋಧಾವಿಷ್ಟನಾದ, ತನ್ನ ಜಟೆಯಲ್ಲಿರ್ತಕ್ಕಂತಹ ಕೂದಲನ್ನು ತೆಗೆದು ನೆಲಕ್ಕೆ ಅಪ್ಪಳಿಸಿದ್ನಂತೆ. ಅವನ ಕೂದಲು ಒಂದು ಕೂದಲನ್ನು ತೆಗೆದು ನೆಲಕ್ಕೆ ಹೊಡೆದಾಗ ಅಲ್ಲಿ ಒಬ್ಬ ವ್ಯಕ್ತಿ ಹುಟ್ಟುಕೊಂಡ. ಅವನೇ ವೀರಭದ್ರ. ಇಡೀ ಎಲ್ಲ ಲೋಕಗಳನ್ನು ಸಹಿತವಾಗಿ ತತ್ತರಿಸುವಂತೆ ಒಂದು ಕೂಗು ಹಾಕಿದ್ದಂತೆ, ದೊಡ್ಡದಾಗಿ ಒಂದು ಗರ್ಜನೆಯನ್ನು ಮಾಡಿದಂತೆ. ಆ ಗರ್ಜನೆಗೆ ಎಲ್ಲ ಲೋಕದವರು ಸಹಿತವಾಗಿ ಬೆಚ್ಚಿ ಬೆದರಿ ಹೋದ್ರು ಹೇಳುವಂತಹದ್ದಿದೆ.
ಉಗ್ರರೂಪ ಶ್ರೀ ವೀರಭದ್ರೇಶ್ವರ ಉದ್ಧರಿಸು ಬಾ ತಂದೆ ಈ ಜಗವನು. ಉಗ್ರರೂಪ ಶ್ರೀ ವೀರಭದ್ರೇಶ್ವರ ಉದ್ಧರಿಸು ಬಾ ತಂದೆ ಈ ಜಗವನು.
ಹೀಗೆ ದಕ್ಷ ಪ್ರಜಾಪತಿಯ ಯಾಗವನ್ನು ನಿಲ್ಲಿಸಿದವನು ಯಾರು? ವೀರಭದ್ರ. ಅವನಿಲ್ಲದೆ ಹೋದರೆ ಮತ್ತೆ ಯಾರಿಂದಲೂ ಆಗೋದಿಲ್ಲ. ಅಷ್ಟು ಮಹಾಭಯಂಕರವಾಗಿರ್ತಕ್ಕಂತಹ ರೂಪ.